ಅಧಿಕಾರಿಗಳ ಅಂದ ದರ್ಬಾರ್ ಬಗೆಗಿನ ಸ್ಟೋರಿ ಇದು. ರಾಜ್ಯದಲ್ಲಿ ಬರಗಾಲ ಇದೆ. ಬರಗಾಲದ ಈ ಸಂದರ್ಭದಲ್ಲಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡೋದಕ್ಕೆ ಸರ್ಕಾರದ ಹತ್ರ ಹಣ ಇಲ್ಲ. ಆದ್ರೆ ಅಧಿಕಾರಿಗಳ ಶೋಕಿಗೆ ಹಾಗಾದ್ರೆ ಹಣ ಎಲ್ಲಿಂದ ಬರುತ್ತೆ? ಕಚೇರಿ ನವೀಕರಣಕ್ಕೆ ಅಧಿಕಾರಿಗಳು ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ದಾರೆ. ಬರಗಾಲದ ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಇದು ಬೇಕಿತ್ತ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಅಧಿಕಾರಿಗಳ ಕಚೇರಿ ಕೊಠಡಿಗಳ ನವೀಕರಣಕ್ಕೆ ಆದಂತಹ ದುಂದು ವೆಚ್ಚ ಕೋಟಿ ಕೋಟಿ. ಸರಳ ಸಜ್ಜನ ಸಚಿವರ ಇಲಾಖೆಯಲ್ಲೇ ಐಷಾರಾಮಿ ನವೀಕರಣ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು. ರೈತರ ಬರ ಪರಿಹಾರಕ್ಕೆ ಹಣ ಇಲ್ಲ ಅಂತ ಹೇಳೋ ಸರ್ಕಾರ ಮತ್ತು ಇಲಾಖೆ ಹಾಗಾದ್ರೆ ಕಚೇರಿ ನವೀಕರಣಕ್ಕಾಗಿ ಈ ರೀತಿ ಕೋಟಿ ಕೋಟಿ ಹಣವನ್ನ ಸುರಿಬಹುದಾ? ಜನರ ತೆರಿಗೆ ದುಡ್ಡನ್ನ ಈ ರೀತಿ ವ್ಯರ್ಥ ಮಾಡಬಹುದಾ ಅಧಿಕಾರಿಗಳು? ಸರಳ ಸಜ್ಜನ ಸಚಿವರ ಇಲಾಖೆಯಲ್ಲೇ ನಡೆದಿರುವಂತಹ ಅವಾಂತರ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನೋಡ್ತಾ ಇದ್ದೀರಿ. ರೈತರ ಬರ ಪರಿಹಾರಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ, ಇಲಾಖೆಯಲ್ಲಿ ಹಣ ಇಲ್ಲ, ಆದ್ರೆ ಅಧಿಕಾರಿಗಳ ಆಡಂಬರಕ್ಕೆ ಮಾತ್ರ ಹಣ ಇರುತ್ತೆ. ಕಾರ್ಪೊರೇಟ್ ಸ್ಟೈಲ್ನಲ್ಲಿ ಇಲ್ಲಿ ಕಚೇರಿಯ ನವೀಕರಣ ಆಗಿದೆ. ಪ್ಲಾನ್ ಆಗಿದ್ದು 4 ಕೋಟಿಗೆ, ಆದ್ರೆ ಖರ್ಚಾಗಿದ್ದು 8.5 ಕೋಟಿ. ಒಂದು ಕಚೇರಿಯ ನವೀಕರಣ ಮಾಡೋದಕ್ಕೆ, ಆಲ್ಟ್ರೇಷನ್ ಮಾಡೋದಕ್ಕೆ ಇಷ್ಟು ಹಣವನ್ನ ಖರ್ಚು ಮಾಡೋ ಅವಶ್ಯಕತೆ ಇದೆಯಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನರ ಈ ಪ್ರಶ್ನೆಗೆ ಅಧಿಕಾರಿಗಳಾಗಿರ್ಬೋದು ಅಥವಾ ಇಲಾಖೆ ಸಚಿವರು ಏನಂತ ಉತ್ತರ ಕೊಡ್ತಾರೆ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇದೇ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ 226 ತಾಲೂಕುಗಳನ್ನ ಬರ ಪೀಡಿತ ತಾಲೂಕು ಅಂತ ಈಗಾಗಲೇ ಘೋಷಣೆ ಮಾಡಿದೆ. ಲೋಕೋಪಯೋಗಿ ಅಧಿಕಾರಿಗಳ ಕಚೇರಿ ಐಷಾರಾಮಿ ಕೊಠಡಿಗಳ ನವೀಕರಣಕ್ಕಾಗಿ ಬರೋಬ್ಬರಿ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡಿದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲಿ ಆದಂತ ಅಂಧ ದರ್ಬಾರ್ ಇದು. ಅಧಿಕಾರಿಗಳಿಂದ ಆಡಂಬರದ ನವೀಕರಣ ಬೇಕಿತ್ತ? ನಿಗದಿತ ಮೊತ್ತಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಖರ್ಚನ್ನ ಮಾಡಿದ್ದಾರೆ. ಬರೋಬ್ಬರಿ 8 ಕೋಟಿ 24 ಲಕ್ಷ ರೂಪಾಯಿ ಖರ್ಚಾಗಿದೆ ಕೆಆರ್ ಸರ್ಕಲ್ ಬಳಿ ಇರುವಂತಹ ಲೋಕೋಪಯೋಗಿ ಕಚೇರಿಯಲ್ಲಿ. ಬರಗಾಲದಲ್ಲೂ ಕೂಡ ಇಷ್ಟೊಂದು ಆಡಂಬರದ ನವೀಕರಣ ಬೇಕಿತ್ತ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಿಗದಿತ ಮೊತ್ತಕ್ಕಿಂತ 71% ಪರಿಷ್ಕೃತ ಆಗಿದೆ. ಅಂದಾಜಿಗೆ ಅನುಮೋದನೆ ಮೊದಲು 4 ಕೋಟಿ ಇತ್ತು, ಆಮೇಲೆ ಮತ್ತೆ 4 ಕೋಟಿ ರೂಪಾಯಿ ಪರಿಷ್ಕೃತ ಅಂದಾಜು. ಬಹುತೇಕವಾಗಿ 7 ಕೋಟಿಗಿಂತಲೂ ಹೆಚ್ಚಿನ ದುಡ್ಡನ್ನ ಕಚೇರಿಯ ನವೀಕರಣಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರ ಈಗಾಗಲೇ ಕರ್ನಾಟಕದಲ್ಲಿ if I am not wrong 226ಕ್ಕಿಂತ ಹೆಚ್ಚು ತಾಲೂಕುಗಳನ್ನ ಬರ ಪೀಡಿತ ತಾಲೂಕುಗಳಂತ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಒಂದು ವರದಿಯನ್ನ ಕಳಿಸಿದೆ. ಬರ ಇದೆ ರಾಜ್ಯದಲ್ಲಿ ಅಂತ, ರೈತರಿಗೆ ದುಡ್ಡು ಕೊಡೋಕಾಗ್ತಾ ಇಲ್ಲ, ಬರದ ಪರಿಸ್ಥಿತಿಯಲ್ಲಿ ಬರ ಇದೆ ಅಂತ ಸರ್ಕಾರನೇ ಒಂದು ಕಡೆ ವರದಿಯನ್ನು ಕೊಡುತ್ತೆ, ಮತ್ತೊಂದು ಕಡೆ ಈ ರೀತಿಯಾಗಿ ಕೋಟಿಗಟ್ಟಲೆ ಕಚೇರಿಯ ನವೀಕರಣಕ್ಕೆ ಹಣ ಬಳಕೆ ಮಾಡಿಕೊಳ್ಳಲಾಗ್ತಾರೆ. ಎಲ್ಲವೂ ಸರಿಯಾಗಿದ್ರೆ ಮಾಡಿಕೊಳ್ಳಲಿ, ಯಾರು ಪ್ರಶ್ನೆ ಮಾಡೋದಿಲ್ಲ. ಆದರೆ ಈ ರೀತಿಯಾಗಿ ರಾಜ್ಯದಾದ್ಯಂತ ಬರ ತಾಂಡವ ಆಡ್ತಾ ಇದ್ರು ಕೂಡ ಅಧಿಕಾರಿಗಳ ಅಂದ ದರ್ಬಾರ್ ಎಷ್ಟರ ಮಟ್ಟಿಗಿದೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.